Hi, welcome to Panchami vlogs. ಇದು ಭಾನುವಾರದ ಲಾಗ್ ಆಗಿರುತ್ತೆ. ಭಾನುವಾರ ರಜಾ ಇರೋದ್ರಿಂದ ಊರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಊರಿಗೆ ಹೊರಟ್ವಿ. ಊರಿಗೆ ಹೋಗ್ತಾ ಇದ್ದಂಗೆ ನಮ್ಮ ಮನೆ ನಾಯಿ ರಾಮು, ನಾವೆಲ್ಲ ಹೋಗಿದ್ವಿ ನೋಡಿ, ತುಂಬ ಖುಷಿಯಾಗಿತ್ತು. ಹಾಗೆ ನನ್ನ ಮಗಂಗೂ ಕೂಡ ತುಂಬ ಪ್ರೀತಿ ಮಾಡುತ್ತೆ. ಹೋಗ್ತಾ ಇದ್ದಂಗೆ ಮೈ ಮೇಲೆಲ್ಲ ಎಗರು ಬಿಡುತ್ತೆ, ಅದು ಅವನಿಗೆ ತುಂಬ ಇಷ್ಟ ಆಗುತ್ತೆ. ಅವನ ಜೊತೆ ಆಟ ಆಡಿಕೊಂಡು ಮತ್ತು ಕುರಿಮರಿಗಳ ಜೊತೆ ಎಲ್ಲ ಆಟ ಆಡಿಕೊಂಡು, ಆ ಕುರಿಮರಿಗೆ ಹುಲ್ಲು ತಿನ್ನಿಸ್ಬೇಕು ನಾನು ಅಂತ ತುಂಬ ಹಠ ಮಾಡ್ತಿದ್ದ. ಹಾಗೆ ಹುಲ್ಲೆಲ್ಲ ತಿನ್ನಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಕುರಿಮರಿಗಳ ಜೊತೆನೇ ಆಟ ಆಡೋಕ್ಕೆ ಬಿಟ್ವಿ ಅವನ್ನ. ಆದರೂ ಅವನಿಗೆ ಅದು ಸಮಾಧಾನನೇ ಆಗಿಲ್ಲ, ನಾನು ಇಲ್ಲೇ ಇರ್ತೀನಿ, ನಾನು ಬರೋದೇ ಇಲ್ಲ ಎಲ್ಲೂ ಅಂತ ಹಠ ಮಾಡ್ತಿದ್ದ. ಆಮೇಲೆ ಅವ್ರ ತಾತನ ಸೈಕಲ್ ಸಿಕ್ಬಿಡ್ತು. ಆ ತಾತನ ಸೈಕಲ್ ಮೇಲೆ ಹೋಗಿ ಕುತ್ಕೊಬಿಟ್ಟು ನಾನು ಇಳಿಯೋದೇ ಇಲ್ಲ ಅಂತ ತುಂಬ ಹಠ ಮಾಡ್ತಾಯಿದ್ದ. ಆದರೂ ಎಷ್ಟೆಲ್ಲ ಸಮಾಧಾನ ಮಾಡಿದ್ರೂ ಅವನನ್ನು ಇಳ್ಸೋಕ್ಕೆ ಆಗಲಿಲ್ಲ. ಆಮೇಲೆ ನಾವೇ ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಅವನನ್ನು, ನಿನಗೂ ಹೊಸ ಸೈಕಲ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಮಾಧಾನ ಮಾಡಿದ್ವಿ. ಆಮೇಲೆ ಇಳ್ದ ಅವನು. ಇಳಿದ್ನಲ್ಲ ಅಂದ್ಬಿಟ್ಟು ಆಮೇಲೆ ತೋಟದ ಹತ್ರ ಹೋಗಿ ಬರೋಣ ಅಂದ್ಬಿಟ್ಟು ಹೋದ್ವಿ. ತುಂಬ ಬಿಸಿಲಿತ್ತು, ಆದರೂ ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿತ್ತು. ಆದರೆ ಬಿಸಿಲಿದ್ದಿದ್ದರಿಂದ ಅಲ್ಲಿ ಸ್ವಲ್ಪ ಹೊತ್ತು ಜಾಸ್ತಿ ಇರೋಕ್ಕಾಗಲಿಲ್ಲ. ಆಮೇಲೆ ಎಳ್ನೀರು ಕಿತ್ಕೊಂಡು ಹಾಗೆ ಮಾವಿನ ಗಿಡ ನೋಡಿಕೊಂಡು, ಮಾವಿನಕಾಯಿ ತುಂಬ ಬಿಟ್ಟಿತ್ತು, ಆದರೆ ತುಂಬ ಎತ್ತರದಲ್ಲಿದ್ದರಿಂದ ಕೀಳೋಕ್ಕಾಗಲಿಲ್ಲ. ಸರಿ ಅಂದ್ಬಿಟ್ಟು ಹಾಗೆ ನೋಡಿ ತೋಟ ಎಲ್ಲ ಒಂದು ರೌಂಡ್ ಸುತ್ತಾಡಿದ್ವಿ. ಆಮೇಲೆ ಬಾಳೆಗೊನೆ ಬಿಟ್ಟಿದ್ದೇವೆಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಆದರೆ ಇನ್ನೊಂದು ವಾರ ಇರಬೇಕಿತ್ತು ಅದು ಹಣ್ಣಾಗೋದಕ್ಕೆ, ಅದಕ್ಕೋಸ್ಕರ ಕುಯ್ಕೊಂಬರಲಿಲ್ಲ. ಆಮೇಲೆ ಎಳ್ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಹೋಗಿ ಎಳ್ನೀರು ಕಿತ್ವಿ. ಇವನಿಗೆ ಅದನ್ನು ಎತ್ಕೊಂಡು ಕುಡಿಯೋಕ್ಕಾಗ್ತಾಯಿಲ್ಲ, ಆದರೆ ಬಿಡ್ತಾಯಿಲ್ಲ, ನಾನು ಕುಡಿಲೇಬೇಕು ಅಂತ ಹಠ ಮಾಡ್ತಾಯಿದ್ದ. ಆಮೇಲೆ ಅವರಪ್ಪ ಅದನ್ನು ಎಳ್ನೀರು ಕೆಚ್ಕೊಟ್ರೆ ಇಲ್ಲ, ನಾನೇ ಕೆಚ್ಕೊಂಡೇ ಕುಡಿಬೇಕು ಅಂದ್ಬಿಟ್ಟು ನೋಡಿ ಅವನೇ ಕೆಚ್ಚುತ್ತವನೆ. ಎಷ್ಟು ಬೇಡ ಅಂದರೂ ಕೈಗೆ ಏನಾದರೂ ಹಾಕೋತೀಯಾ, ಬೇಡ ಕೊಡು ಅಂದರೂ ಕೇಳ್ತಾ ಇಲ್ಲ, ಹಠ ಮಾಡಿ ಅದನ್ನು ಕೆಚ್ತಾ ಇದ್ದ. ಸರಿ ಬಿಡು, ಅವನು ಆಟ ಆಡಲಿ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಸುಮ್ಮನಿದ್ದು. ಹಾಗೆ ಹಾಗೆ ಅವನು ಎಳ್ನೀರು ಕೆಚ್ತಾ ಇದ್ದ. ನಾವು ಇನ್ನೊಂದು ರೌಂಡ್ ತೋಟ ಎಲ್ಲ ನೋಡಿ ಸ್ವಲ್ಪ ತೆಂಗಿನಕಾಯಿ ಕೀಳೋದಿತ್ತು. ನಮ್ಮ ಮನೆಯವ್ರು ತೆಂಗಿನಕಾಯಿ ಎಲ್ಲ ಕಿತ್ತಿದ್ರು. ನಾನೆಲ್ಲ ಚೀಲಕ್ಕೆ ತುಂಬ್ಕೊಂಬಂದು ಇಟ್ಟು ಅವ್ರು ಅದನ್ನು ಅಲ್ಲೇ ಸುಲ್ಕೊಂಡ್ವಿ. ನಾವು ಫುಲ್ಲು ತೆಂಗಿನಕಾಯಿ ತೊಗೊಂಬರೋಕ್ಕಾಗಲ್ಲ, ಅಲ್ಲಿಂದ ಬೆಂಗಳೂರಿಗೆ ಲಗೇಜ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ತೆಂಗಿನಕಾಯಿ ಅಲ್ಲೇ ಸುಲಿದ್ಬಿಟ್ಟು ಅದನ್ನು ಚೀಲಕ್ಕೆ ಹಾಕ್ಕೊಂಡು ಮನೆಗೆ ತಂದ್ವಿ. ನೋಡಿ, ಇವನು ತೋಟದಲ್ಲೆಲ್ಲ ಓಡಾಡ್ತವನೆ, ಸೊಳ್ಳೆಗಳಿದ್ರೂ ಅವ್ನು ಕೇರೇ ಮಾಡ್ತಾಯಿಲ್ಲ, ಸುಮ್ಮನೆ ಒಬ್ಬನೇ ಆಟ ಆಡ್ತಾಯಿದ್ದ. ನಾವು ಕೂಡ ಸರಿ ಬಿಡು ಆಟ ಆಡಲಿ, ದಿವಸ ಏನು ಬರಲ್ವಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ವಿ ಅವನನ್ನು ಫ್ರೀಯಾಗಿ. ಎಲ್ಲ ಚೆನ್ನಾಗಿ ನೋಡಿಕೊಂಡು, ತುಂಬ ಬಿಸಿಲಿತ್ತು, ಹಂಗಾಗಿ ನಾವು ಬೇಗ ಮನೆಗೆ ವಾಪಸ್ ಬಂದುಬಿಟ್ವಿ. ನೋಡಿ, ಇದು ನಿಂಬೆ ಸಸಿ ನಾನು ಮೀಶೋ ಆ್ಯಪಿಂದ ತರಿಸಿ ಹಾಕಿದ್ದೆ. ಎರಡು ನಿಂಬೆ ಸಸಿ ಮತ್ತು ಒಂದು ಸಪೋಟೊ ಸಸಿ ತಂದು ಹಾಕಿದ್ದೀವಿ. ನೋಡೋಣ ಅದು ಹೇಗೆ ಕಾಯಿ ಬಿಡುತ್ತೆ ಅಂತ ನೋಡಬೇಕು. ಮತ್ತು ಇದು ನಮ್ಮದು ಕಟ್ಟೆ, ಇದರಲ್ಲಿ ಮೀನುಗಳು ಸಿಗ್ತವೆ. ನಾವು ಹಿಡಿಯೋಣ ಅಂತ ಹೋಗಿದ್ವಿ ಗಾಣ ಹಾಕಿ, ಆದರೆ ಈ ಬಿಸಿಲಲ್ಲಿ ಅಲ್ಲಿ ನಾವು ನಿಂತ್ಕೊಳ್ಳೋಕ್ಕೆ ಆಗಲಿಲ್ಲ. ಸರಿ, ಇನ್ನೊಂದು ದಿವಸ ಬಂದಾಗ ಯಾವತ್ತಾದರೂ ಹಿಡಿದ್ರಾಯಿತು ಅಂತ ಹೇಳ್ಬಿಟ್ಟು ವಾಪಸ್ ಬಂದುಬಿಟ್ವಿ. ಆಮೇಲೆ ಅಪ್ಪ ಮಗ ಇಬ್ಬರು ಸೈಕಲಲ್ಲಿ ಸುಲಿದಿರೋ ಕಾಯಿಗಳನ್ನೆಲ್ಲ ಎತ್ಕೊಂಡು ನೋಡಿ ಹೋಗ್ತಾ ಇದ್ದೀವಿ ನಮ್ಮ ಮನೆ ಕಡೆಗೆ.
ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದ ಅಂದರೆ ಸೈಕಲ್ ಮೇಲೆ ನಮಗೆ ಭಯ ಆಗ್ತಿತ್ತು, ಎಲ್ಲಿ ಚಕ್ರಕ್ಕೆ ಕಾಲು ಕೊಟ್ಬಿಡ್ತಾನೇನೋ ಅಂತ. ಆದರೆ ಅವನೊಂದು ಸ್ವಲ್ಪನೂ ಅಳ್ಳಾಡ್ತಾ ಇರಲಿಲ್ಲ, ಅಷ್ಟು ನೀಟಾಗಿ ಕುತ್ಕೊಂಡಿದ್ದ. ಹಾಗೆ ಬರಬೇಕಾದ್ರೆ ಅಲ್ಲಿ ಬಿದಿರು ಕರಳೆ ಇತ್ತು, ಅದು ಸ್ವಲ್ಪನೇ ಸಿಕ್ಕಿದ್ದು, ಇನ್ನು ಇವಾಗ ಚಿಗುರುತ್ತಾ ಇತ್ತು, ಹಂಗಾಗಿ ಸ್ವಲ್ಪ ಕಿತ್ಕೊಂಬಂದೆ. ಇದ್ರ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ, ಅಲ್ಲಿ ಎರಳಿಕಾಯಿ ಸಿಕ್ತು, ಅದೊಂದು ಸ್ವಲ್ಪ ಕಿತ್ಕೊಂಡು ಉಪ್ಪಿನಕಾಯಿ ಹಾಕೋಣ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಡ್ರ್ಯಾಗನ್ ಫ್ರೂಟ್ಸ್ ಎಲ್ಲ ತುಂಬ ಬಿಟ್ಟಿತ್ತು, ಹಂಗಾಗಿ ಒಂದು ಸ್ವಲ್ಪ ಡ್ರ್ಯಾಗನ್ ಫ್ರೂಟ್ಸ್ ತೊಗೊಂಡು ಬೇಗ ಮಳೆ ಬಂದುಬಿಡುತ್ತೇನೋ ಅಂದ್ಬಿಟ್ಟು ಬೆಂಗಳೂರಿಗೆ ಹೊರಟ್ಬಿಟ್ವಿ. ಹಾಗೂ ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಆರೂವರೆ ಆಗಿತ್ತು, ಆದರೆ ಮಳೆಗೆಲ್ಲೂ ಸಿಗಲಿಲ್ಲ. ನೋಡಿ ಊರಿಂದ ಎಲ್ಲ ಇಷ್ಟೊಂದು ತರಕಾರಿಗಳೆಲ್ಲ ತೊಗೊಬಂದ್ವಿ. ಮತ್ತು ಕೊಬ್ಬರಿ ಎಣ್ಣೆ ಬಿಡಿಸಿಟ್ಟಿದ್ರು ನಮ್ಮ ಮಾವ, ಅದು ತೊಗೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಇನ್ನೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. Bye, thank you.